ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕ್ರಿಯೇಟಿವ್ ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಈಜಿಪ್ಟ್ನ ಪಿರಮಿಡ್ಗಳ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಹಾಗೂ ರಹಸ್ಯಕರವಾದ ಇತಿಹಾಸ ತಿಳಿಯೋಣ. ಈಜಿಪ್ಟ್ನ ಪಿರಮಿಡ್ಗಳು ಈಜಿಪ್ಟ್ನಲ್ಲಿದ್ದ ಪ್ರಾಚೀನ ಪಿರಮಿಡ್ ಆಕಾರದಲ್ಲಿನ ಕಲ್ಲಿನ ಕಟ್ಟಡದ ವಿನ್ಯಾಸಗಳು. ಎರಡು ಸಾವಿರ ಎಂಟರ ಹೊತ್ತಿಗೆ ಈಜಿಪ್ಟ್ನಲ್ಲಿ ಒಂದೂರ ಮೂವತ್ತೆಂಟು ಪಿರಮಿಡ್ಗಳನ್ನು ಕಂಡುಹಿಡಿಯಲಾಯಿತು. ಬಹುತೇಕ ಹಳೆಯ ಮತ್ತು ಮಧ್ಯರಾಜ್ಯದ ಅವಧಿಗಳಲ್ಲಿ ನಿರ್ಮಿಸಿದ ದೇಶದ ಫರೋಗಳ ಪ್ರಾಚೀನ ಈಜಿಪ್ಟ್ ದೇಶದ ಅರಸರು ಮತ್ತು ಅವರ ಸಂಗಾತಿಗಳ ಗೋರಿಗಳಾಗಿವೆ. ಮೊದಲ ಈಜಿಪ್ಟ್ನ ಪಿರಮಿಡ್ಗಳನ್ನು ಮೆಂಫಸ್ನ ವಾಯುವ್ಯ ದಿಕ್ಕಿನ ಸಕ್ವಾರದಲ್ಲಿ ಕಂಡುಹಿಡಿಯಲಾಯಿತು. ಇವುಗಳಲ್ಲಿ ಮುಂಚಿತವಾಗಿ ಕಂಡುಹಿಡಿದಿದ್ದ ಮೂರನೆಯ ರಾಜವಂಶದ ಅವಧಿಯಲ್ಲಿ ನಿರ್ಮಿಸಲಾಗಿದ್ದ ಪಿರಮಿಡ್ ಆಫ್ ಡಿಸೋಸರ್ ನಿರ್ಮಾಣವಾಗಿದ್ದು ಎರಡು ಸಾವಿರದ ಆರುನೂರ ಮೂವತ್ತು ಬಿ ಸಿ ಇ ಎರಡು ಸಾವಿರದ ಆರುನೂರ ಹನ್ನೊಂದು ಬಿ ಸಿ ಇ ವರೆಗೂ ನಿರ್ಮಿಸಲಾಯಿತು. ಈ ಪಿರಮಿಡ್ ಮತ್ತು ಇದರ ಸುತ್ತಮುತ್ತಲಿನ ಕಾಂಪ್ಲೆಕ್ಸ್ಗಳು ವಾಸ್ತುಶಿಲ್ಪಿಯಾದ ಹಿಮ್ ಹೋಟೆಪ್ ಅವರಿಂದ ವಿನ್ಯಾಸಿಸಲಾಗಿವೆ ಮತ್ತು ಸಾಮಾನ್ಯವಾಗಿ ಇವನ್ನು ಅಲಂಕರಿಸಿದ ಕಲ್ಲಿನ ಕಟ್ಟಣೆಯಿಂದ ನಿರ್ಮಾಣಗೊಂಡ ಪ್ರಪಂಚದ ಅತಿ ಪುರಾತನವಾದ ಸ್ಮಾರಕದ ವಿನ್ಯಾಸಗಳೆಂದು ಪರಿಗಣಿಸಲಾಗುತ್ತದೆ. ಕೈರೋನ ಗಡಿಯಲ್ಲಿ ಗೀಜಾದಲ್ಲಿ ಕಂಡುಹಿಡಿದವು. ಈಜಿಪ್ಟ್ನ ಪ್ರಸಿದ್ಧವಾದ ಪಿರಮಿಡ್ಗಳು ಗಿಜಾ ಪಿರಮಿಡ್ಗಳಲ್ಲಿ ಕೆಲವು ಇಲ್ಲಿಯವರೆಗೂ ನಿರ್ಮಾಣಗೊಂಡ ಅತಿ ದೊಡ್ಡದಾದ ಪ್ರದೇಶವನ್ನು ಒಳಗೊಂಡಿದೆ. ಗೀಜಾದಲ್ಲಿನ ಖುಫು ಪಿರಮಿಡ್ ಈಜಿಪ್ಟ್ನ ಅತಿ ದೊಡ್ಡ ಪಿರಮಿಡ್. ಈಗಲೂ ಇರುವ ಪುರಾತನ ಪ್ರಪಂಚದ ಏಳು ಅದ್ಭುತಗಳಲ್ಲಿ ಇದು ಒಂದಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಪಿರಮಿಡ್ನ ಇತಿಹಾಸ ಈಜಿಪ್ಟ್ನಲ್ಲಿ ಯಾವ ರೀತಿ ಇತ್ತು ಅಂತ, ಈಗಲೂ ಸಹಿತ ಇದೆ ಅಂತ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಕ್ರಿಯೇಟಿವ್ ಮಾಧ್ಯಮ Kannada YouTube channel like, share, subscribe ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.